ನೀವು ನೋಡ್ತಾ ಇದ್ದೀರಾ CBT Kannada TV.
ಮಂಡ್ಯದ ಗಾಂಧಿನಗರದಲ್ಲಿ ನಿರ್ಮಾಣ ಹಂತದಲ್ಲಿ ನಿಂತು ಹೋಗಿದ್ದ 202 ಮನೆಗಳಿಗೆ ವೈಯಕ್ತಿಕವಾಗಿ 45 ಲಕ್ಷ ರೂಪಾಯಿ ವೆಚ್ಚ ಭರಿಸಿ ಶೀಘ್ರದಲ್ಲೇ ಫಲಾನುಭವಿಗಳಿಗೆ ಹಸ್ತಾಂತರ ಮಾಡುವುದಾಗಿ ತಿಳಿಸಿದ ಮಂಡ್ಯದ ಜನಪ್ರಿಯ ಶಾಸಕರಾದ ಪಿ. ರವಿಕುಮಾರ್ ಗಣಿಗ ರವರು.
ಇನ್ನು 20,000 ರೂಪಾಯಿಯನ್ನ ಯಾರು ಆ ಮನೆಯನ್ನ ಪಡೆದಿದ್ದೀರ ಕಟ್ಟಿ ಅಂತ ಹೇಳಿದೀವಿ. ಇದರ ಒಟ್ಟು ವೆಚ್ಚ 45 ಲಕ್ಷ ಆಗುತ್ತೆ. ಅದು ನನ್ನ ವೈಯಕ್ತಿಕ ಹಣದಿಂದ ಆ 202 ಮನೆಗೂ, ಗಾಂಧಿನಗರದ ಸ್ಲಮ್ನ 202 ಮನೆಗೂ ಭರಿಸ್ತಾ ಇದ್ದೀನಿ. ಅದು ಕೂಡ ಶೀಘ್ರದಲ್ಲಿ ಹಸ್ತಾಂತರ ಆಗುತ್ತೆ. ಬಡವರ ಪರ ನಮ್ಮ ಸರ್ಕಾರ ಮತ್ತು ನಾನು ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಯಾವುದೇ ಕಷ್ಟ ಸುಖಗಳಿಗೂ ಇದ್ದು ಪಕ್ಷ ಭೇದ ಮರೆತು ಮಂಡ್ಯ ನಗರವನ್ನ ಈಗ ಏನು ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಮುಂದೆ 4 ವರ್ಷಗಳಲ್ಲಿ ಮಂಡ್ಯ ನಗರವನ್ನ ಎಲ್ಲರೂ ನಮ್ಮ ಕಡೆ ತಿರುಗಿ ನೋಡುವಂತ ಕೆಲಸವನ್ನ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು.